Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಮತ್ತು ನನಗೆ ಸ್ವಲ್ಪ ವ್ಲಾಗ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ, ಯಾಕಂದರೆ ತುಂಬ ಅಂದರೆ ತುಂಬ ಹೆವಿ ವರ್ಕ್ ಇರುತ್ತೆ. ಹಾಗೆ ವ್ಲಾಗ್ ಮಾಡೋಕ್ಕೆ ಟೈಮೇ ಸಿಗೋದಿಲ್ಲ. ಮನೆಗೆ ಬರೋದು ಲೇಟ್ ಆಗುತ್ತೆ. ಮತ್ತು ಎಲ್ಲರಿಗೂ ಅಮ್ಮನಿಗೆಲ್ಲರಿಗೂ ಕಾಲ್ ಮಾಡಿ ಶ್ರೇಯಾಂಶಿಗೂ ಓದಿಸ್ಬೇಕು. ಹಾಗಾಗಿ ಸ್ವಲ್ಪ ಡೇ ಗ್ಯಾಪ್ ಗ್ಯಾಪ್ ಆಗಿ ವ್ಲಾಗ್ನ ಅಪ್ಲೋಡ್ ಮಾಡ್ತಿದ್ದೀನಿ. ನಿನ್ನೆ ವ್ಲಾಗ್ ಮಾಡೋಣ ಅಂತ ಹೇಳಿದೆ ಅಂದ್ಕೊಂಡ್ರೆ ಶ್ರೇಯಾಂಶಿಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ವಾಮಿಟಿಂಗ್, ಜ್ವರ ಎಲ್ಲ ಆಗಿಬಿಟ್ಟು ನಾನಂತೂ ಫುಲ್ ನರ್ವಸ್ ಆಗಿಬಿಟ್ಟೆ. ಆಮೇಲೆ ಹಾಸ್ಪಿಟಲ್ ಕರ್ಕೊಂಡು ಹೋದ್ವಿ. ಇವಾಗ ನಾರ್ಮಲ್ ಆಗಿಬಿಟ್ಟಿದ್ದಾನೆ. ಇದೆಲ್ಲ ಲಾಸ್ಟ್ ಡೇ ಆಗಿರೋದು. ಅದು ನೆನ್ಸ್ಕೊಂಡ್ರೆ ಇವಾಗಲೂ ಜುಮ್ ಅನ್ನತ್ತೆ. ನಾನು ನೈಟ್ ಪೂರ್ತಿ ನಿದ್ದೆನೇ ಮಾಡಿಲ್ಲ, ರಾತ್ರಿಯಿಂದ ಬೆಳಗ್ಗೆ ತನಕನೂ ನಿದ್ದೆನೇ ಮಾಡಿಲ್ಲ. ಮತ್ತು ನಮ್ಮ ಅಜ್ಜಿಗೂ ಹುಷಾರಿದ್ದಿಲ್ಲ. ಅದು ಇದು ಎರಡು ಮಿಕ್ಸಪ್ ಆಗಿಬಿಟ್ಟು ನಾನು, ಅಮ್ಮ, ಅಕ್ಕ ಯಾರೂ ಮನೇಲಿ ಯಾರಿಗೂ ಒಂಚೂರು ಪೀಸೇ ಇಲ್ಲ. ಅಷ್ಟು ಬೇಜಾರು ಒಂಥರ ಅನಿಸ್ಬಿಡ್ತಿತ್ತು. ಇವಾಗ Shreeyansh ಫೈನ್ ಇದ್ದಾನೆ. ಇದಾಗಿತ್ತು ಲಾಸ್ಟ್ ಡೇಸ್ ಏನೇನಿತ್ತು ಅದು. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ವ್ಲಾಗ್ ರ್ಯಾಂಡಮಾಗಿ ಹೋಗುತ್ತೆ. ಮಾರ್ನಿಂಗಿಂದ ಈವ್ನಿಂಗ್ ತನಕ ಏನೇನು ಮಾಡ್ತೀನಿ ಅದನ್ನ ಈ ವ್ಲಾಗಲ್ಲಿ ಹಾಕ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಇವಾಗ ಸದ್ಯಕ್ಕೆ ಅಮ್ಮ ಬ್ರೇಕ್ಫಾಸ್ಟ್ ಏನು ಪ್ರಿಪೇರ್ ಮಾಡಿದ್ದಾರೆ ನೋಡೋಣ. ಹಾಗೆ ನಾನು ರೆಡಿ ಆಗಬೇಕು, ರೆಡಿ ಆಗಿಬಿಟ್ಟು ಮೀಟ್ ಮಾಡ್ತೀನಿ. ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಮ್ಮ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಮಾಡಿದರು. ಇದು ಇವತ್ತಿನ ಬ್ರೇಕ್ಫಾಸ್ಟ್. ಇವಾಗಷ್ಟೇ ಸ್ಟಾಪಿಗೆ ಬಂದು ನಿಂತ್ಕೊಂಡಿದ್ದೀನಿ, ಬಸ್ ಇನ್ನೂ ಬಂದಿಲ್ಲ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ಓಕೆ, ಇವಾಗಷ್ಟೇ ಮನೆ ತಲುಪಿದೆ. ಲಕ್ಕಿಮ ನೋಡಿರೆ, ಸುಬ್ಬಿ, ಲಕ್ಕಿ ಲಕ್ಕಿ ಲಕ್ಕಿಮ್ಮ. ಇಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ. ಅಮ್ಮ ಇವಾಗ ಅವ್ರ ಅಮ್ಮನ ಜೊತೆ ಫೋನಲ್ಲಿ ಮಾತಾಡ್ತಿದ್ದಾರೆ. ಹಾಗೆ ಇಲ್ಲಿ ಹಾಲು ಬಿಸಿಗಿಟ್ಟಿದ್ದಾರೆ ನನಗೆ, ರಸ್ಕಿದೆ ಸ್ನ್ಯಾಕ್ಸಿಗೆ. ಹಾಗೆ ನನ್ನ ಫೇವ್ರೆಟ್ ಇದು ಫ್ರೂಟ್ ಚಕ್ಕೋತ ಕ್ಲೀನ್ ಮಾಡಿಟ್ಟಿದ್ದಾರೆ. ಇದು ಇವತ್ತಿನ ಸ್ನ್ಯಾಕ್ಸ್. ಇದಾದಮೇಲೆ ಸ್ವಲ್ಪ ವರ್ಕ್ ಇದೆ, ನನಗೆ ವರ್ಕ್ ಇದೆ, ಶ್ರೇಯಾಂಶಿಗೆ ಓದ್ಸೋಕ್ಕಿದೆ. ಅಮ್ಮ ಚಕೋತಾಗೆ ಉಪ್ಪೇನೂ ಹಾಕಿಲ್ಲ, ಹಾಗಾಗಿ ನಾನೇ ಉಪ್ಪು ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿ ತಿಂತೀನಿ ಇವಾಗ.
ಇವಾಗ ಚಕೋತಗೆ ಉಪ್ಪು ಖಾರ ಪುಡಿ ಹಾಕಿ ಬಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಉಪ್ಪು ಖಾರ ಹಿಡಿಯುತ್ತೆ, ಆಮೇಲೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಶ್ರೇಯಾಂಶಿಗೆ ಸ್ನ್ಯಾಕ್ಸ್ ಕೊಡೋಣ ಅಂತ ತಗೊಂಡೋಗ್ತಿದ್ದೀನಿ. ಇಲ್ಲಿ ಕುತ್ಕೊಳ್ಳ ಅಂತ ಚೇರ್ ಹಾಕ್ಕೊಟ್ರೆ ಓಡೋಗ್ಬಿಟ್ಟಿದ್ದಾನೆ, ತಿನ್ನಬೇಕಾಗುತ್ತೆ ನನಗೆ ಬೇಡ ಅಂತ. ಮತ್ತು ಅಮ್ಮ ಅಜ್ಜಿ ಮನೆಗೆ ಹೊರಟಿದ್ದಾರೆ. ನಂಗೆ ಸ್ವಲ್ಪ ವರ್ಕ್ ಇರೋದ್ರಿಂದ ನಾನು ಶನಿವಾರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ Shreeyansh ಹಾಲು ರಸ್ಕು ಏನೂ ತಿಂತಿಲ್ಲ. ಅವ್ನಿಗೆ ಇಲ್ದಿರೋದ್ರಿಂದ ಅದನ್ನೆಲ್ಲ ತಿನ್ನೋಕ್ಕೆ ಅವ್ನಿಗೆ ವಾಮಿಟ್ ಥರ ಬರೋ ಥರ ಫೀಲ್ ಆಗ್ತಿದೆ. ಹಾಗಾಗಿ ಏನೂ ಕೊಡೋದು ಬೇಡ ಅಮ್ಮ ಹೇಳಿದ್ರು, ಸ್ವಲ್ಪ ಹೊಟ್ಟೆ ಖಾಲಿನೇ ಇರಲಿ ಬಿಡು ಅಂತ. ಇವಾಗ ನಾವು ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಮೈಂಡ್ ಫ್ರೀ ಆಗಲಿ ಅಂತ ಶ್ರೇಯಾಂಶಿಗೂ ಅಮ್ಮನಿಗೂ ಹಾಗೆ ನನಗೂ ಸಹ. ಈಗ ಹೊರಡ್ತಾ ಇದ್ದೀವಿ. ಏನಮ್ಮ ಕ್ಲೋಸ್ ಮಾಡ್ಕೊಳ್ಳಿ ನೀಟಾಗಿ ಶ್ರೇಯಾಂಶ್. ಟೊಪ್ಪಿ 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 ನೀಟ್ ಮಾಡ್ಕೊಳ್ಳಿ. ಇವಾಗಷ್ಟೇ ಅಜ್ಜಿ ಮನೆ ರೀಚ್ ಆಗೋಕ್ಕಾದ್ವಿ. ಇದೇ ನಮ್ಮ ಅಜ್ಜಿ ಮನೆ. ಇಲ್ಲಿ ರೋಡನ್ನು ಸರಿ ಮಾಡಬೇಕಲ್ಲಮ್ಮ, ಈ ಕಡೆ ಸ್ವಲ್ಪ ಸ್ಲಿಪ್ ಆಗುತ್ತೆ. ಸರಿನೀಪ ನಮ್ಮ ಶ್ರೇಯಾಂಶಿಗೆ ಸುಸ್ತಾಗುತ್ತಂತೆ ನಡಿಯೋಕ್ಕೆ. ಈ ಸೈಡ್ ಓಕೆ. ಹೋ ಮೆಲ್ಲಮ್ಮ ಮತ್ತೆ ಶೀಳು.
ಹಾಕಿಲ್ಲ ಇನ್ನು ಮನೆ ಬೀಳುತ್ತೆ.
ತಿಂತ
ಹ್ಞೂ ಹ್ಞೂ ನಾನು ಎಲ್ಲ ಹಾಕ್ತೀನಿ ಈಗ ಸದ್ಯಕ್ಕೆ. ತಣ್ಕಂಡಪ್ಪ ತಣ್ಕಂಡ ಚಳಿ ಆಗ್ತಾ ಇದೆಯಾ? ಚಳಿ ಆಗ್ತಾ ಇದೆಯಾ?
ನಾನು ತರೋಣ ಅಂತಾನೆ ಒಂದ್ಸತಿ ತರೋಣ ಅಂತ ಅಮ್ಮ ಬೇಡ ಅಂತ ಅವಾಗ.
Washing machine.
ಇದು
Helicopter.
ಇದೇನಿದು?
Cycle.
Bicycle.
Bicycle.
ಇದು V4 ಇದು ಟ್ರಕ್.
V for van. Truck.
ಇದು ರೀ ಆಟೋ ರೀ
ಆಟೋ. ಆಟೋ ರಿಕ್ಷಾ.
ಇದು
ಸೈಕಲ್ ರಿಕ್ಷಾ.
ಇದು
ಟ್ರ್ಯಾಕ್ಟರ್.
ಇದು
ಟ್ರೈನ್.
ಇದು
E rickshaw.
ಓಕೆ, ಇವಾಗಷ್ಟೇ ಶ್ರೇಯಾಂಶಿಗೆ ಓದಿಸಿ ನನಗೆ ಸ್ವಲ್ಪ ವರ್ಕ್ ಇತ್ತು, ಅದೆಲ್ಲ ಮಾಡಿಕೊಂಡು ಇವಾಗ ಡಿನ್ನರಿಗೆ ನಾನೇ ಫಸ್ಟ್ ಕೂತಿದ್ದೀನಿ. ಅವನಿಗೆ ಆಮೇಲೆ ತಿನ್ಸೋಣ ಅಂತ, ಯಾಕಂದ್ರೆ ಅವ್ನು 2 ಅವರ್ಸ್ ತಗೊತಾನೆ ಊಟ ಮಾಡೋಕ್ಕೆ. ಹಾಗಾಗಿ ಇವತ್ತು ನಾ ಡಿನ್ನರ್ಗೆ ಅನ್ನ, ಸೊಪ್ಪುಸಾರು ಹಾಗೆ ಒಣಗಿದ ಮೀನು ಫ್ರೈ. ಅಮ್ಮ ಇಲ್ಲಿ ದೋಸೆ ಮತ್ತು ಮಾರ್ನಿಂಗಿಂದ ಆಲೂಗಡ್ಡೆ ಪಲ್ಯ ಹಾಗೆ ಇತ್ತು, ಹಾಗಾಗಿ ಇವಾಗ ದೋಸೆ ಪ್ರಿಪೇರ್ ಮಾಡ್ತಾ ಇದ್ದಾರೆ. ನಗಡಿ ಅಮ್ಮ. ಗೈಸ್, ಇವಾಗ ಮಲ್ಕೊಳೋಣ ಅಂತ ಹೊರಟಿದ್ದೀವಿ. ಅಲ್ಲ, ಅಮ್ಮ ಮಲ್ಕೊಂಡಿದ್ದಾರೆ. ಇಲ್ಲಿ Shreeyansh ಇನ್ನೂ ಎಚ್ಚರಿಕೆಯಲ್ಲಿದ್ದಾನೆ, ಆಟಾಡ್ತಿದ್ದಾನೆ. ಅಕ್ಕ ಆಲ್ರೆಡಿ ಮಲಗಿದೆ. ಅಲ್ಲಿ ನನ್ನ ಪ್ಲೇಸ್. ಅವನು ಆವಾಗಲೇ ನಮ್ಮ ಅಮ್ಮನ ಜೊತೆ ಮಲ್ಗ್ತೀನಿ ಅಂತ ಅಲ್ಲಿ ಮಲ್ಕೊಂಡ್ಬಿಟ್ಟು ಇವಾಗ ಎದ್ದು ಬಂದು ಇಲ್ಲಿ ಮಲ್ಕೊಂಡಿದ್ದಾನೆ. ಇಲ್ಲಿ ನೋಡಿ, ಒಳ್ಳೆ ರಾಜಂದು ಹಾಸನ ಇಲ್ವಾ, ಆ ಥರ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಇಲ್ಲಿ ಇಷ್ಟು ದೊಡ್ಡದು, ಅಲ್ಲಿ 3, ಚೆನ್ನಾಗಿ ಕಾಣ್ತಿದೆ ಅಲ್ಲ. ಗುಡ್ ನೈಟ್ ಹೇಳಿ ಎಲ್ಲರಿಗೂ. ಗುಡ್ ನೈಟ್ ಹೇಳಿ ಸನಿ. ಇಲ್ಲ, ಬಾಯ್ ಆದರೂ ಹೇಳಿ. ನಾಚಿಕೆ ಆಗೋದು ಗೈಸ್, ಇವಾಗ ಇವಾಗ ತುಂಬ ನಾಚಿಕೆ ಮಾಡ್ಕೊತಾನೆ. ಇವಾಗಷ್ಟೇ ಊಟ ಮುಗೀತು. ಹಾಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಇವಾಗ ಜಾಸ್ತಿ ವ್ಲಾಗ್ ಮಾಡೋಕ್ಕಾಗ್ತಾ ಇಲ್ಲ, ತುಂಬ ನನಗೂ ಹೆವಿ ವರ್ಕ್ ಇದೆ. ಹಾಗೆ ಶ್ರೇಯಾಂಶ್ಗೂ ಹುಷಾರಿಲ್ಲ, ಅವನು ನೋಡಬೇಕು, ಮತ್ತು ಅಮ್ಮನಿಗೂ ಹುಷಾರಿಲ್ಲ, ಎಲ್ಲರಿಗೂ ಹುಷಾರಿಲ್ದಿದ್ದ ಕಾರಣ ಆಲ್ಮೋಸ್ಟ್ ನಮ್ಮನೇಲಿ ಎಲ್ಲರೂ ಪೇಷೆಂಟ್ ಆಗಿಬಿಟ್ಟಿದ್ದಾರೆ. ಹಾಗಾಗಿ ಅವರು ಮತ್ತು ನನಗೂ ಸಹ ತಲೆನೋವು, ಕುತ್ತಿಗೆ ನೋವು ಇವಾಗ ಹೆವಿ ಆಗಿಬಿಟ್ಟಿದೆ. ಸ್ಕೂಲಲ್ಲಿ ಮಕ್ಕಳು ಹತ್ರ ವಾಯ್ಸ್ ರೈಸ್ ಮಾಡಿನ ಏನಂತ ಗೊತ್ತಿಲ್ಲ, ಗಂಟ್ಲು ನೋವಂತೂ 4-5 ಡೇಸಿಂದ ಹಾಗೇ ಇದೆ. ಗಂಟ್ಲು ನೋವು ಕಮ್ಮಿ ಆಗಿಲ್ಲ, ಮತ್ತು ತಲೆನೋವು, ಕುತ್ತಿಗೆ ನೋವೆಲ್ಲ ಹಾಗೇ ಇದೆ ಗೈಸ್. ಅದೆಲ್ಲ ಯಾವಾಗ ಕ್ಯೂರ್ ಆಗುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ಬೇರೆ ಯಾವುದಿದ್ರೂ ನಂಗೆ ತಲೆನೋವು ಒಂದು ಕಮ್ಮಿ ಆಗಿಬಿಡಬೇಕು. ಏನು ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡ್ರು, ಟ್ಯಾಬ್ಲೆಟ್ಸ್ ತಗೊಂಡ್ರೆ ಆವಾಗ ಕಮ್ಮಿ ಇದೆ, ಇಲ್ಲಾಂದರೆ ಮತ್ತೆ ಜಾಸ್ತಿ ಆಗ್ತಾಯಿದೆ. ಈಗ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪನೇ ನಾನು ಅಡ್ಜಸ್ಟ್ ಆಗ್ತಾ ಹೋಗಬೇಕು. ಹಾಗೆ ಶ್ರೇಯಾಂಶು ಸ್ವಲ್ಪ ಅಡ್ಜಸ್ಟ್ ಆಗ್ತಾ ಹೋಗಬೇಕು. ಹಾಗೆ ನಮ್ಮಮ್ಮನಿಗೂ ಹುಷಾರಿಲ್ದಿದ್ದರಿಂದ ಪಾಪ ಅವ್ರಿಗೂ ಆಗ್ತಾನೇ ಇಲ್ಲ. ಆದ್ರೂ ನಮಗೆ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಅಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಗ್ಬೋದು, ಮಧ್ಯಾಹ್ನಕ್ಕೆ, ರಾತ್ರಿಗೆಲ್ಲ ಅವರೇ ಪ್ರಿಪೇರ್ ಮಾಡೋದು. ಹಾಗಾಗಿ ಏನೂ ಮಾಡೋಕ್ಕಾಗೋದಿಲ್ಲ. ನಾನು ಬ್ಯುಸಿ ಇದ್ದೀನಿ, ಅಕ್ಕನಿಗೆ ಆಗೋದಿಲ್ಲ ಏನೂ ಕೆಲಸ ಮಾಡಲಿಕ್ಕೆ. ಆದರೂ ಪಾಪ ಅವಳಿಗೆ ಆದಷ್ಟು ಅವಳು ಮಾಡ್ತಾಯಿದ್ದಾಳೆ. ಶ್ರೇಯಾಂಶಿಗೂ ಅವಳೇ ನೋಡ್ಕೊಳೋದೆಲ್ಲ ಇರೋದ್ರಿಂದ ಈವ್ನಿಂಗ್ ಸ್ವಲ್ಪ ಅವಳು ರೆಸ್ಟ್ ಮಾಡ್ಕೊತಾಳೆ. ಮಾರ್ನಿಂಗಿಂದ ಅವಳಿಗೆ Shreeyansh ನೋಡೋದಾಗಿರ್ಬೋದು, ಮನೆ ಕಸ ಗುಡ್ಸಿ ನೆಲ ಒರೆಸೋದೆಲ್ಲ ಅವಳು ಮಾಡ್ತಾಳೆ. ಅಮ್ಮಂದು ಕುಕ್ಕಿಂಗ್ ಏನಿದೆ ಮತ್ತು ಬಟ್ಟೆ ಎಲ್ಲ ವಾಶ್ ಮಾಡೋದು ಅದೆಲ್ಲ ಅಮ್ಮ ಮಾಡ್ತಾಯಿದ್ದಾರೆ. ಹುಷಾರಿಲ್ಲ ಅಂದರೂ ಅವರೇ ಮಾಡ್ತಿದ್ದಾರೆ. ನನಗಂತೂ ಸ್ಕೂಲ್ ಬಿಟ್ಟು ಬಂದರೆ ಟೈಮೇ ಇಲ್ಲ. ನಾನು ಬಂದು ಅವನಿಗೆ ಓದಿಸ್ಬೇಕು, ಮತ್ತು ನಂದು ವರ್ಕ್ ಇರುತ್ತೆ. ಹಾಗಾಗಿ ನನಗೇನು ವರ್ಕ್ ಮಾಡೋಕ್ಕೇ ಟೈಮ್, ಮನೇಲಿ ಹೆಲ್ಪ್ ಮಾಡೋಕ್ಕೆ, ಅಮ್ಮನಿಗೆ ಹೆಲ್ಪ್ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ.
ಪಾಪ ಆದ್ರೂ ಅವರಿಬ್ಬರು ಏನೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೇನು ಸ್ವಲ್ಪ ನಾನು ಸ್ಕೂಲಿಗೆಲ್ಲ ಅಡ್ಜಸ್ಟ್ ಆಗಿ ನನಗೆ ಒಂದು ಐಡಿಯಾ ಸಿಕ್ಕಾದಮೇಲೆ ನಾನು ಸ್ವಲ್ಪ ಫ್ರೀ ಆಗ್ತೀನಿ. ಆವಾಗ ವರ್ಕ್ ಮಾಡೋಣ ಅಂತ, ಮನೇದೇನಿದೆ ಅಮ್ಮನಿಗೆ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ. ಇದಿಷ್ಟು ಇವತ್ತಿನ ವ್ಲಾಗ್ ಗೈಸ್. ಶ್ರೇಯಾಂಶಿಗೆ ಇನ್ನೂ ಸ್ವಲ್ಪ ಒಂದು ಸ್ವಲ್ಪ ಒಂದೆರಡು ದಿನ ಬೇಕು ಅವ್ನು ಸುಧಾರ್ಸೋಕ್ಕೆ, ಅದಾದಮೇಲೆ ಅವನು ಕ್ಯೂರ್ ಆಗಿಬಿಡ್ತಾನೆ. ಇದು ಎಲ್ಲ ಇವತ್ತಿನ ವ್ಲಾಗ್. ನಿಮಗೆ ವ್ಲಾಗ್ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Tata, bye bye, love you all.